ಎರಡು ಸಿನಿಮಾ ನಾನು ಮಠದಲ್ಲಿ ಶೂಟಿಂಗ್ ಮಾಡಬೇಕು ಅಂತ ಕೇಳ್ಕೊಂಡಾಗ ಸ್ವಾಮೀಜಿಗಳು ಸಂತೋಷ ಮಾಡ್ಕೊಳ್ಳಿ ಅಂದರು. ಹೆಚ್ಚು ಕಡಿಮೆ ಮೊದಲನೇ ಸಿನಿಮಾ ಒಂದು ನಾಲ್ಕು ದಿವಸ ಮಠದಲ್ಲೇ ಶೂಟ್ ಮಾಡಿದೆ ನಾವು ಮಂದಾಕಿನಿ ಅನ್ನೋ ಸಿನಿಮಾನ. ಅದು ಈ ಒಂದು ಸ ಹಾಡಿನ ಸಂದರ್ಭದಲ್ಲಿ ಬರ್ತಾ ಇತ್ತದು. ಎರಡನೇ ಸತಿ ಅಲೆಮಾರಿ ಸಿನಿಮಾ ಮಾಡಬೇಕಾದ್ರೂ ಅವರು ಮಠದಲ್ಲಿ ನಮ್ಗೆ ಅವಕಾಶ ಮಾಡಿಕೊಟ್ರು, ಯಾವುದೇ ಅಪೇಕ್ಷೆ ಇಲ್ಲದೆ. ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಈ ಒಂದು ದಿವಸನ ಶಾಶ್ವತವಾಗಿ ನೆನಪನ್ನು ಉಳಿಬೇಕು, ಆ ಥರ ಮಾಡಬೇಕು ಅಂತ ನಾನು ನಮ್ಮ ವೆಂಕಟೇಶ್ ಗೌಡ್ರಿಗೆ, ನಮ್ಮ ಕ್ರಾಂತಿರಾಜ್ಗೆ, ಪಾಲನೇತ್ರ ಸಾಹೇಬ್ರು ಕೇಳ್ಕೊಳ್ತೀನಿ. ಮತ್ತೆ ಅದೇ ಮಾತು, ಅದೇ ಕಥೆ, ಅದೇ ಪುಸ್ತಕ, ಅದೇ ಬರಹ, ಅದೇ ವಚನ ಆಗಬಾರ್ದು. ಇದು ಶಾಶ್ವತ ಎಲ್ಲ ಈಗಿನ ಕಾಲದ ಕೆಳಗಿನ ಮಕ್ಕಳಿಗೂ ಕೂಡ ಅದು ಸೇರ್ಪಡೆ ಆಗಬೇಕು. ಆ ಥರ ಒಂದು ನೆನಪನ್ನು ಏನೋ ಮಾಡಿ. ಯಾಕಂದ್ರೆ ಏಪ್ರಿಲ್ ಒಂದನೇ ತಾರೀಕು ಬರುತ್ತೆ, ಮತ್ತೆ ಪೆಂಡಾಲು, ಮತ್ತೆ ಹಾರ, ಮತ್ತೆ ತುರಾಯಿ, ಮತ್ತೆ ಶಾಲು, ಮತ್ತೆ ಪೇಟ. ಅದನ್ನ ಬಿಟ್ಟು ಯಾವ್ದಾದ್ರು ಬೇರೆ ಒಂದು ಉದ್ದೇಶ. ಕಾರಣ ಏನಂದ್ರೆ, ಇವತ್ತಿನ ದಿವಸ ಸ್ವಾಮೀಜಿ ಹೆಸರೇಳಿ ಅವರು ಬಹಳಷ್ಟು ಸಾಧನೆ ಮಾಡಿದ್ದಾರೆ. ನಾವು ಉದಾಹರಣೆಗೆ ನೋಡಿ, ಜಗತ್ನ ಬೆಳಗ್ಗೆ ಹೊತ್ತು ಸೂರ್ಯ ಬೆಳಗ್ತಾನೆ, ರಾತ್ರಿ ಹೊತ್ತು ಚಂದ್ರ ಬೆಳಗ್ತಾನೆ. ನಾವು ಮಾನವರು ಏನ್ ಮಾಡ್ತೀವಿ? ಅಟ್ಲೀಸ್ಟ್ ಕತ್ಲೆ ಮನೇಲಿ ಒಂದು ಮೊಂಬತ್ತಿ ಹಚ್ಚಿದಾಗ ಆ ಪ್ರದೇಶ ಎಷ್ಟು ಪ್ರಕಾಶಮಾನವಾಗಿರುತ್ತೋ, ನಾವೊಬ್ಬರು ಬಾಳಲ್ಲಿ ಪ್ರವೇಶ ಮಾಡಿ ಅಟ್ಲೀಸ್ಟ್ ಆ ಮೊಂಬತ್ತಿ ಎಷ್ಟಾದ್ರೂ ಬೆಳಕು ಕೊಡೋದಕ್ಕೆ ನಾವು ಪ್ರಯತ್ನ ಪಡಬೇಕಾಗತ್ತೆ. ಅದಕ್ಕೋಸ್ಕರ ನನ್ನ ಮನವಿ ಏನು ಅಂದರೆ, ಈ ಸಂದರ್ಭದಲ್ಲಿ ಯಾರಿಗಾರು ಒಬ್ಬರಿಗೆ ಅಂಗವಿಕಲರಿಗೋ, ಅಶಕ್ತರಿಗೋ, ಅಸಹಾಯಕರಿಗೋ, ಅಥವಾ ನೇತ್ರದಾನ ಮಾ ಕಣ್ಣಿಲ್ದಂಥವ್ರಿಗೋ ಈ ಒಂದು ಸ್ವಾಮೀಜಿ ಹೆಸರು ಹೇಳಿ ಒಂದು ಹತ್ತು ಜನಕ್ಕೆ, ನಾವು ನೂರು ಜನಕ್ಕೆ ಸಹಾಯ ಮಾಡಲ್ಲ, ಲಕ್ಷ ಜನ ಸಹಾಯ ಮಾಡೋದು ಬೇಡ, ಒಂದು ಹತ್ತು ಜನಕ್ಕೆ ಆಸರೆಯಾಗಿ ಬಂದ್ರೆ ಈ ದಿನ ಒಂದು ನೆನಪಾಗಿ ಉಳಿಯುತ್ತೆ. ಅದಕ್ಕೆ ಸಹಾಯ ಮಾಡಕ್ ಬಹಳ ಜನ ಬರ್ತಾರೆ, ತುಂಬಾ ಜನ ಬರ್ತಾರೆ. ಅದಕ್ಕೆ ನಾನು ಮನವಿಯನ್ನು ದಯವಿಟ್ಟು, ಯಾಕಂದ್ರೆ ಇದು ಮುಗ್ದೋಯ್ತು, ಮಾತಾಡ್ತಾರೆ, ಚಪ್ಪಾಳೆ ತಡ್ತಾರೆ, ಎಲ್ಲ ಹೋಗ್ತಾರೆ, ಅವ್ರು ಚೆನ್ನಾಗಿ ಮಾತಾಡಿದ್ರು, ಇವ್ರು ಚೆನ್ನಾಗಿ ಮಾತಾಡಿದ್ರು ಅಂತ ಹೇಳ್ತಾರೆ. ಮಾತ್ ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ ಆಗ್ಬಾರ್ದು. ಈ ನೆನಪಿನಲ್ಲಿ ತುಂಬಾ ಯಾರಾದ್ರೂ ತುಂಬಾ ಅಶಕ್ತರಿಗೆ ಯಾರಾದ್ರೂ ಇದ್ದಂಥವ್ರಿಗೆ ಒಂದು ಆಸರೆಯಾಗಿ ನಿಂತ್ಕೊಂಡ್ರೆ ಈ ಒಂದು ಸ್ವಾಮೀಜಿ ಹೆಸರು ಶಾಶ್ವತ ಒಂದು ನೆನಪಲ್ಲಿ ಉಳಿತದೆ. ಅವತ್ ಅವತ್ತು ಅವರು ಸಾಧನೆ ಮಾಡಿದ್ದಕ್ಕೆ ಇವತ್ತು ನಾವೆಲ್ಲ ನೆನ್ಸ್ಕೊಳ್ತಾ ಇರೋದು. ಅದಕ್ಕೆ ಈ ಒಂದು ಸಂಸ್ಥೆ ಎಲ್ಲೂ ಇಲ್ಲ. ನಾವು ರೇವಣ್ಣ ಸಾಹೇಬ್ರು ಹೇಳಿದ್ರು, ಈ ಥರ ನಿಂತಿರೋದು ಸ್ವಾಮೀಜಿ ಎಲ್ಲೂ ಇಲ್ಲ ಅಂತ. ಬಟ್ ಯಾವುದೇ ಇದ್ರೂ ಚಿಂತೆ ಇಲ್ಲ, ಅಟ್ಲೀಸ್ಟ್ ನಾವು ಒಂದು ಅಷ್ಟು ತುಂಬಾ ಸಹಾಯ ಮಾಡೋದು, ಒಂದು ನೆನಪಲ್ಲಿ ಉಳಿಯುವಂಥ ಒಂದು ಕೆಲಸ ಮಾಡಿದ್ರೆ ಈ ಒಂದು ಸಂಸ್ಥೆ ಏನು ಟ್ರಸ್ಟ್, ಚಾರಿಟೇಬಲ್ ಟ್ರಸ್ಟ್ ಇದೆಯೋ, ನಮ್ಮ ಪಾಲನೇತರ ಸಾರ್ಗಾಗಲಿ, ನಮ್ಮ ಕ್ರಾಂತಿರಾಜಾಗಲಿ, ಮುಖ್ಯವಾಗಿ ವೆಂಕಟೇಶ್ ಗೌಡರಾಗಲಿ, ಈ ನೆನಪು ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಮುಂದಿನ ವರ್ಷ ಏಪ್ರಿಲ್ ತಿಂಗಳಲ್ಲಿ ಹತ್ತೊಂದು ಹತ್ತು ಜನ ಆಯ್ಕೆ ಮಾಡ್ಕೊಳ್ಳಿ. ಹತ್ತು ಜನಕ್ಕೆ ನೆನಪಲ್ಲಿ ಉಳಿಬೇಕು. ಈ ಸಂಸ್ಥೆ ಟ್ರಸ್ಟ್ ಅವ್ರು ಈ ಥರ ಮಾಡಿದ್ದಾರೆ, ಅಟ್ ವಿದ್ಯೆಗೆ ವಿದ್ಯೆಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನೋಡಿ, ಇವತ್ತು ಯಾವುದೋ ವಾಟ್ಸಪ್ ನೋಡ್ತಾ ಇದ್ದೆ, ಒಂದು ಮಗುವಿಗೆ ಕಾಯಿಲೆ ಬಂದಿದೆ. ಆ ಕಾಯಿಲೆಗೆ ಇಂಜೆಕ್ಷನ್ ಎಷ್ಟು ಗೊತ್ತಾ? ಒಂದು ಇಂಜೆಕ್ಷನ್ನು ಬರೀ ಹದಿನಾರು ಕೋಟಿ ರೂಪಾಯಿ ಅಷ್ಟೇ.
ಒಂದು ಇಂಜೆಕ್ಷನ್ ಎಷ್ಟು? ಹದಿನಾರು ಕೋಟಿ. ಹದಿನಾರು ಕೋಟಿ ಕೊಟ್ಟರೆ ಆ ಮಗು ಉಳಿಯುತ್ತೆ. ಅದಕ್ಕೆ ಸಾಕಷ್ಟು ಜನ ಸಹಾಯ ಮಾಡ್ತಾವ್ರೆ. ಹದಿನಾರು ಕೋಟಿ ಸಿಗ್ಲಿದ್ರೆ ಆ ಮಗು ಸತ್ತೋಗ್ಬಿಡುತ್ತೆ. ನಾಳೆ ಆ ಮಗು ಏನಾಗ್ಬಿಡುತ್ತೆ? ನಾಳೆ ಇನ್ನೊಂದು ಆ ಮಗು ರಾ- ನಾಳೆ ದಿವಸ ಸುನೀತಾ ವಿಲಿಯಮ್ಸ್ ಥರ ಅದು ಬಾಹ್ಯಾಕಾಶಕ್ಕೆ ಹೋಗ್ಬೋದು. ಅದಕ್ಕೋಸ್ಕರ ದಯವಿಟ್ಟು ಆ ಥರದ್ದು ಏನಾದ್ರು ಒಂದು ಸಾಧನೆ ಮಾಡೋದಕ್ಕೆ ಈ ಟ್ರಸ್ಟ್ ಒಂದು ಆಸಕ್ತಿ ವಹಿಸ್ಬೇಕು ಅಂತ ಕೇಳ್ಕೊಂಡು, ಈ ನಾನು ಮಾತಾಡೋಕೆ ಅವಕಾಶ ಮಾಡ್ಕೊಂತ ವೇದಿಕೆಗೂ ನನ್ನ ಎರಡು ಮಾತು ಕೇಳಿದಂತ ನಿಮಗೆಲ್ಲೂ ಸಭಿಕರಿಗೆ ವಂದಿಸ್ತಾ ಮಾತಾಡ್ತೀನಿ. ತಪ್ಪಿದ್ರೆ ಕ್ಷಮಿಸ್ಬೇಕು ಅಂತ ಕೇಳ್ಕೊಂತೀನಿ.
ಎಲ್ಲರೂ ಹೇಳೋಕ್ಕಿಂತ ಮುಂಚೆ ಅವರು ಎದ್ದು ಹೋಗ್ತಿದ್ದವರು ಎಲ್ಲಿ ಅಂಧ ಮಕ್ಕಳಿದ್ದಾರೆ, ಎಲ್ಲೂ ಅಂಗ ಅಂಗವಿಕಲರ ಮಕ್ಕಳು ಆ ಕೊಠಡಿಗಳಿಗೆ ಹೋಗ್ತಾ ಇದ್ರಂತೆ.
ಧನ್ಯವಾದ.
ಮುಂಜಾನೆ ಹೋಗಿ ಆ ಕೊಠಡಿಗಳನ್ನ ಅವರೇ ಸ್ವಚ್ಛ ಮಾಡಿರೋ ಗಲೀಜುಗಳನ್ನ ಎಲ್ಲ ಅವರೇ ಶುಚಿ ಮಾಡಿ ಅವರೆಲ್ಲ ಸ್ನಾನ ಮಾಡಿಸಿ ಅನಂತರ ಬಂದು ಅವರು ಸ್ನಾನ ಮಾಡಿ ಅವರು ಶಿವನ ಪೂಜೆ ಮಾಡಿ ಮಠದೊಳಗಡೆ ಬರ್ತಾ ಇದ್ರಂತೆ. ಅವ್ರು ಹೇಳ್ತಿದ್ದಿಷ್ಟೇ, ನಾವು ಯಾರು ಅಂಗವಿಕಲರು ಕುರುಡರು ಅವ್ರ ಸೇವೆ ಮಾಡಿ ಅಲ್ಲಿ ದೇವ್ರು ಇರ್ತಾರೆ, ಅದು ನಾವು ದೇವ್ರ ಸೇವೆ ಮಾಡ್ದಂಗೆ ನಾವು. ಮತ್ತೆ ಅವರಲ್ಲಿ ಇದ್ದಿದ್ದು ಎಲ್ಲರೂ ವಿದ್ಯಾವಂತರಾಗಬೇಕು, ಜಾತಿ ಭೇದ ಅನ್ನೋದು ಮರಿಬೇಕು, ನಾವೆಲ್ಲ ಸ್ನೇಹ ಭಾವನೆಯಿಂದ ಇರಬೇಕು ಅಂತ ಅವರ ಮೂಲ ಉದ್ದೇಶ. ನಾವೆಲ್ಲ ಅದನ್ನು ಅಳವಡಿಸ್ಕೊಳ್ಳೋಣ, ಅದನ್ನು ಪಾಲನೆ ಮಾಡ್ಕೊಳ್ಳೋಣ ಅಂತೇಳಿ ಇವತ್ತು ನಮ್ಗೆ ಇಲ್ಲಿ ಕರೆದೇ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಪಾಲನೆ ಅವರಿಗೆ ತುಂಬ ಹೃದಯದ ಅಭಿನಂದನೆ.
ಆರಾಧ್ಯ ಗುರುವರಿಯರು ಸಿದ್ಧಗಂಗಾ ಕ್ಷೇತ್ರದ ಪರಮ ಪೂಜ್ಯರಾದಂಥ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ನೂರ ಹದಿನೆಂಟನೇ ಜಯಂತ್ಯೋತ್ಸವದ ಸಮಾರಂಭ ಇವತ್ತು ಅತ್ಯಂತ ವಿಜೃಂಭಣೆಯಿಂದ ನಾಡಿನಾದ್ಯಂತ ನಡೀತಾ ಇದೆ. ಇವತ್ತು ನಮ್ಮ ರಾಜಾಜಿನಗರದಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಪರಮ ಪೂಜ್ಯರಿಗೆ ಮಾಲಾರ್ಪಣೆ, ನುಡಿ ನಮನ ಜೊತೆಗೆ ಇವತ್ತು ದಾಸೋಹ ಕಾರ್ಯಕ್ರಮಗಳನ್ನು ನಮ್ಮ ಟ್ರಸ್ಟ್ ವತಿಯಿಂದ ಏರ್ಪಡಿಸಲಾಗಿದೆ. ಈಗಾಗಲೇ ಶಿವಾನುಭವ ಚರಮೂರ್ತಿ ಶಿವರುದ್ರ ಮಹಾಸ್ವಾಮಿಗಳು ಬಂದು ಆಶೀರ್ವಚನ ದಯಪಾಲಿಸುವುದರ ಮೂಲಕ ಪೂಜ್ಯರ ಪೂಜ್ಯರಿಗೆ ತಮ್ಮ ನುಡಿ ನಮನವನ್ನ ಸಲ್ಲಿಸಿದ್ದಾರೆ. ನಮ್ಮ ಮಾಜಿ ಸಚಿವರು, ಕರ್ನಾಟಕ ಸರ್ಕಾರದ ಶ್ರೀ ಎಚ್ ಎಂ ರೇವಣ್ಣವರು ಮತ್ತು ವಚನ ಪಿತಾಮಹ ಹಾಗೂ ಹಳಕಟ್ಟಿ ಸಂಶೋಧನಾ ಕೇಂದ್ರದ ಶ್ರೀ ಮಹಾ ಮಹಾಂತೇಶ್ ಬಿರಾದಾರ್ ಅವರು, ಮಾಜಿ ಮಹಾಪೌರರಾದಂಥ ಶ್ರೀ ಜೆ ಹುಚ್ಚಪ್ಪನವರು ಮತ್ತು ನಮ್ಮ ನಾಡಿನ ಹಿರಿಯ ವಿದ್ವಾಂಸರಾದಂಥ ಶ್ರೀ ಮಲ್ಲೇಪುರಂ ಜಿ ವೆಂಕಟೇಶ್ ಅವರಿಗೆ ಇವತ್ತು ನಾವು ಗೌರವಾರ್ಪಣೆ ಮಾಡಿದ್ದೀವಿ. ಪರಮ ಪೂಜ್ಯರ ಜೀವನ ಮತ್ತು ಆದರ್ಶ ಸದಾ ನಮಗೆ ಬೆಳಕಾಗಿರಲಿ, ಅವರ ಚಿಂತನೆ ನಮಗೆ ಸ್ಫೂರ್ತಿಯಾಗಿರಲಿ ಅಂತ ನಾನು ಆಶಿಸ್ತೀನಿ.